ನಮ್ಮ ಅವದ್ಯಾರ ನೋಡು, ತಲೆ ತುಂಬ ಸೆರಗ ಹೊತ್ಕೊಂಡು ಎಷ್ಟು ಚಂದ ಕುಂತಾರು.
ಹಾ, ಕುಂತಾರಲ್ರಿಪ್ಪ. ಇನ್ನೊಂದ್ ತಾಸ ಮನುಷ್ಯರು.
ಹಿಂದ ಇನ್ನೊಂದ್ ತಾಸ ಎಷ್ಟೋ ಮಂದಿ ಸ್ವಸ್ತ್ಯಾರ್ನ ಅತ್ತಿಗೋಳ ಒದ್ದಾರ ಹಿಂದ.
ಹಾ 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 ಹಾ
ಆದ ಆ ಸ್ವಸ್ತ್ಯಾರ ಏನತ್ತಿದ್ರು ಗೊತ್ತೇನ?
ಆತಿಗಳು ಮಾತ್ರ ಏನತ್ತಿದ್ರು?
ಅತ್ತಿ ಒದ್ರಿ ಎಲ್ಲಿ ನಿಮ್ಮ ಕಾಲ್ ನೋವು ಆತನ್ ತರಿ ಒತ್ತತನ ಒತ್ತತನ ಅಂತಿದ್ರು.
ಅದ ಆಗಿನವ್ರಿ.
ಈಗಿನವ್ರ
ಈಗಿನವ್ರ ಜನ ಕಾಲ ಐತಾರ, ಇದನ್ನ ಮಾಡಂಗಿಲ್ರಿ, ಕುತ್ತಿಗೆನ ಒತ್ತಾರ.
ಏ ಹುಚ್ಚ. ಈ ಒಂದು ಮುದೇನೂರ ಗ್ರಾಮದೊಳಗ ಮುತ್ಯ ಬೀರಸಿದ್ದನ ಜಾತ್ರೆಗೆ ಆಗಮಿಸಿರ್ತಕ್ಕಂತ
ಹೌದ್. ಎಲ್ಲಾ
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದರಿಗೂ, ಸಭಾ ಪಂಡಿತರಿಗೂ, ಮೇಲಾಗಿ ನಮ್ಮ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ
ಹೌದ್, ಜ್ಞಾನಿಗಳಿಗೂ. ಯಾರಿಪ್ಪ ಇವರು ದೊಡ್ಡ ಕಲಾವಂತರು?
ಯಾವ ಶಿವನಿಗೆ ಗ್ರಾಮದ ಸಾಹಿತ್ಯದ ಸಾರ್ವಭೌಮ ಅನಿಸಿಕೊಂಡು ಜಗತ್ತಿನೊಳಗ ಸಾಕಷ್ಟು ಮೇಲಿಗೆ ಸಾಹಿತ್ಯವನ್ನ ಕೊಟ್ಟು ಗುರು ಆಗಿರ್ತಕ್ಕಂಥವ್ರು, ಒಳ್ಳೆಯ ಮಾತಿನ ಚತುರರೆನಿಸಿಕೊಂಡಿರ್ತಕ್ಕಂಥ ಯಾವ ಶಿವನಿಗೆ ಶಿವರಾಯ ಮಾಸ್ತರ್ ಅವರ ಕಲಾ ಸಂಘಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಹೌದ್, ಅನಿಸಿಕೊಂಡು ಹೌದು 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 ಅರ್ಪಿಸುತ್ತ
ಅದೇ ರೀತಿ ಅಲ್ಲಣ್ಣ ಈ ಒಂದು ಪುಣ್ಯಮಯ ಕಾರ್ಯಕ್ರಮ ಹಿಂಗೆ ಆಗಬೇಕು, ಇದೇ ರೀತಿ ನಡಿಬೇಕಂತೇಳಿ ಬಹಳ ಚಂದ ವ್ಯವಸ್ಥಿತವಾಗಿ.
ಬರ್ಲ್ಯಾ. ಹೌದ್ ಹೌದ್, ಚೌಕಟ್ಟು ಹಾಕಿ ಕೊಟ್ಟು.
ಯಾಕಪ್ಪ ಅಂತಂದ್ರ ಮನೆ ನಡಿಬೇಕಾರ ಮನ್ಯಾಗ ಒಬ್ಬ ಕಾರಬಾರ ಮಾಡ್ಬೇಕು.
ಹೌದು ಹೌದು,
ಮನ್ಯಾಗ ಒಬ್ಬರು ಕಾರಬಾರ ಮಾಡ್ರ ಮನಿ ಚಂದಂಗಿ ನಡಿತೈತಿ.
ರಾಜಕಾರಣ ಚಲೋ ನಡಿಬೇಕಾತಂದ್ರ ಒಬ್ಬನ ಮಾತು ಕೇಳಬೇಕು.
ಕೇಳ್ಬೇಕಾಗ್ತದ. ಮನಿ ಮಂದೆಲ್ಲ ಕಾರಬಾರ ಮಾಡ್ರ ಮನಿ ಒಂದು ಮೂರು ಬಾಗಿಲು ಚಾಲೂನೆ.
ಹೌದು ಹೌದು,
ಅದಕ್ಕೆ ಇವತ್ತು
ಬರ್ಲಿ ಹೊಡಿತ್ಯಾವ ಮಜ್ಜಿಗೆ.
ಸಮಾಧಾನ ತಗೋ ತಮ್ಮ, ನಮಸ್ಕಾರ. ಇವತ್ತು ನಮ್ಮ ದೇವಪ್ಪ ಮಾಸ್ತರ್ ಅವರು ಬಹಳ ಚಂದ ಒಳ್ಳೆಯ ರೀತಿಯಾಗಿ ಅವರು ಬಹಳ ಚಂದ ಮಾತಾಡಿ ತಮಗೆಲ್ಲ ಗೊತ್ತದ.
ಹೌದ್ ಹೌದು, ಏನಂತ ಹೇಳಿದ್ರಿ?
ಇದೇ ಬೀರಸಿದ್ದನ ಜಾತ್ರೆಗೆ ಹೋದ ವರ್ಷ ಯಾಕಪ್ಪ ಅಂತಂದ್ರ ಮಹಾತ್ಮರು ಹೇಳ್ಯಾರಲ್ಲ, ದೇವರೊಬ್ಬನೇ ನಾಮ ಹಲವು ಏಕಲ್ಲ ಹಜಾರ್ ನಾಮ ಹೇಳ್ಯಾರು.
ಏನಂತ ಹೇಳ್ಯಾರಿ? ಹೇಳ್ಯಾರಪ್ಪ, ಹೇಳ್ಯಾರು.
ಇವತ್ತು ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ಅಮೋಘ ಸಿದ್ಧಿರ್ಲಿ, ಮಾಳಿಗರ ಇರ್ಲಿ, ಬೀರ್ ದೇವ್ರ ಇರ್ಲಿ, ಮರ್ಕಾರ್ ಸಿದ್ಧಿರ್ಲಿ, ಮಾಯಮ್ ಇರ್ಲಿ, ಕೊಂತಮ್ ಇರ್ಲಿ, ದೇವ್ರ ಅನ್ನೋದು ಒಂದದ.
ಹೌದು ಹೌದು
ಇವತ್ತು ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ವಾದ ಆಗಬೇಕು, 18ರೊಳಗ ವಾದ ಆಗಬೇಕು, ದಾನ ಧರ್ಮದೊಳಗ ಯಾವ್ದು ಶ್ರೇಷ್ಠದ ವಾದ ಆಗಬೇಕು ಕರೆ ತಿನಿಸಿಕ್ ಬಿಟ್ಟಾಗ ಎಟ್ಟು ಕೆರ್ಕೋತಿಲ್ಲ ಅಟ್ಟೆ ಆಗಬೇಕಂತ ಹೇಳಿದ್ರು ಅವರು.
ಹೌದು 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 ಹೌದು
ಬಹಳ ಚಂದ ನಿರ್ಣಯವನ್ನ ಮಾಡಿರ್ತಕ್ಕಂತ ನಮ್ಮ ದೇವಪ್ಪ ಮಾಸ್ತರ್ಗೆ ಒಂದ್ಸಲ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿಬೇಕಂತ ದೈವ.
ಹೌದು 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 ಹೌದು.
ಇಲ್ಯಾನ ನೀವು ಮುದೇನೂರು ಗ್ರಾಮ ಈ ರಾಮದುರ್ಗ ತಾಲೂಕದೊಳಗ ಈ ಜನ ಎಲ್ಲ ಕೂಗಬಾರ್ದು, ಅಗದಿ ಚಂದ ನಕ್ಕೋತ ಕುಂತಿರ್ಲಿ.
ಆಹಾ. ಹೌದ್.
ಈ ಕಾರ್ಯಕ್ರಮ ಇನ್ನೊಂದ್ ತಾಸಿನ್ಯಾಗ ದಿಲ್ಲಿ ತಕ ಬಿಡವ್ರು ಇಲ್ಲಿ ಒಬ್ರು ಬಂದು ಕೂತಾರ ನೋಡ್ರಿ ಮುಂದೆ.
ಏನ್ ಮಾಡ್ತಾರು? ಹಾ.
ಇಲ್ಲಿ ಯಾನ್ ನಡೀತದ ರಾಮದುರ್ಗ ತಾಲೂಕದಾಗ?
ಹೌದ್.
ನಾಳೆ ಶಿವರಾಯ್ ಮಾಸ್ತರ್ಗ, ಹಾಲ್ ಸುರ್ಗುರು ಹನುಮಂತ ಮಾಸ್ತರ್ಗ ಹೆಂಗ ಹಾಡಿಕೆ ಅದು ಅನ್ನೋದು ಅವ್ರ ಮನ್ಯಾಗ ಏನು ಬೆಳ್ತಕ ನಿದ್ದೆ ಹೊಡೆದಿರ್ತಾರ ಗೊರ್ರ ಗೊರ್ರ, ಅವ್ರ ಹರಿಯವತ್ತದ್ ಹಿಂಗ್ ಹಿಂಗ್ ಮಾಡ್ತಿರ್ತಾರ.
ಹೌದ್. ಹಾ. ಹೌದು ಹೌದು ಹೌದು.
ಆ ಯೂಟ್ಯೂಬ್ ಮಾಲಕರು
ಹಾ, ಅವ್ರಿಗೂ ಕೂಡ ನಮ್ಮ ಸಂಘದ ವತಿಯಿಂದ
ಅವ್ರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಅದಕ್ಕೆಲ್ಲ ನಾ ಬಹಳ ಚಂದ ಚೌಕಟ್ಟು ಹಾಕಿರಿ.
ಅರ್ಪಿಸುತ್ತಾ. ಹೌದ್.
ನೀವು ಯಾವ ಪ್ರಕಾರ ಯಾಕಪ್ಪ ಅಂತಂದ್ರ ತಮಗೆಲ್ಲ ಗೊತ್ತದ, ಏನೋ ಹಾಲು ಸುರಗುರು ಹನುಮಂತ ಮಾಸ್ತರ ಮೇಲೆ ಪ್ರೇಮತ್ವ ಇಟ್ಟುಕೊಂಡು ಒಂದೇ ಮಟ್ಟದೊಳಗೆ 4-5 ಮಂದಿ ನೌಕರಿ ಇದ್ರು ಕೂಡ ಈ ಸತ್ಯಸಿದ್ಧರ ಸೇವೆಯನ್ನ ಮಾಡತರ ತಿಳ್ಕೊಂಡು ಒಂದು ಒಳ್ಳೆ ಹವ್ಯಾಸವನ್ನು ಇಟ್ಟು ಆ ಪ್ರೇಮತ್ವದಿಂದ ಎರಡನೇ ಬಾರಿಗೆ ತಮ್ಮ ಊರಿಗೆ ಕರ್ಸ್ಕೊಂಡಿರಿ.
ಹೌದ್. ಹೌದ್. ಹೌದು. ಹೌದು ಹೌದು. ಹೌದು. ಹೌದು ಹೌದು.
ತಮ್ಮೆಲ್ಲರಿಗೂ ಭಕ್ತಿಪೂರ್ವಕವಾಗಿ ಮತ್ತೊಂದು ಸಾರಿ ನಮಸ್ಕಾರಗಳನ್ನ ಸಲ್ಲಿಸಿ ಆ ನಮ್ಮ ಕಮಿಟಿ ಅವ್ರು ಯಾವ ಪ್ರಕಾರ ಹೇಳ್ಯಾರ ಆ ಪ್ರಕಾರ ಈಗ ಮುಂದೊಂದು ಎರಡು ಮಾತು ಮಾತಾಡ್ಲಿಲ್ಲ ನಾವು.
ಸಲ್ಲಿಸಿ. ಹಾ, ಮಾತಾಡ್ರಿಪ್ಪ, ಹೇಳ್ರಿ.
ಅದಕ್ಕೆಲ್ಲ ಮಹಾತ್ಮರೊಂದು ಮಾತನ್ನ ಹಿಂಗೆ ಹೇಳ್ತಾರು:
ಏನಂತ ಹೇಳ್ತಾರ್ರಿಪ್ಪ ಅವರು?
ಮದನ ಬಾಣಕ್ಕ ಮರಳಾಗಿ ಕದನ ಕಲ್ಪದೊಳಗೆ ಸಿಕ್ಕ, ಮದನ ಬಾಣಕ್ಕ ಮರಳಾಗಿ ಕದನ ಕಲ್ಪದೊಳಗೆ ಸಿಕ್ಕ, ಅದನ್ನು ಬಿಟ್ಟ ಇದನ್ನು ಮಾಡುವುದು ಎಂತ ವ್ಯವಹಾರ?
ಎಂತ ವ್ಯವಹಾರ!
ಸುಖ ದುಃಖ ಬೆನ್ನ ಹತ್ಯಾರ ಇಬ್ಬರು ಬೆರ್ಕ್ಯಾರ, ಇಬ್ಬರ ಕೂಡ ಒಬ್ಬರ ಹೆಂಗ ಮಾಡ್ಬೇಕು ಸಂಸಾರ?
ಹೌದ್. ಇಬ್ರು ಕೂಡ ಹೆಂಗ್ ಮಾಡಕ್ ಬರ್ತೈತ್ರಿ? ಒಂದೊಂದಕ್ಕ ಹಾಸಿ ಹೊರಗ್ ಬೀಳಾಕತ್ಯಾವು.
ಏ ತಮ್ಮ, ಒಂದೊಂದಕ್ಕೆ ಹಾಸಿ ಒಳಗ್ ಬೀಳತ್ತ ಅಂದ್ರ ನೀ ದಿನ ಡೋಳ ತಗೊಂಡು ಹೋದ್ರ ಹಾಸಿಗಾಲ ಬಾಗಲ ಬಿ ತೆಗಿಯಂಗಿಲ್ಲ ನಿನಗ.
ಏ. ಹಾ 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 ಹಾ.
ಇದು ನಾ ಹೇಳತ್ತೇನೆ ಯಾವ ಸಂಸಾರಿಗೆ ಹೋಯ್ತೇನೆ?
ನೀವ್ ಯಾವ್ದು ಹೇಳತ್ತೀರಿ?
ಸುಖ ದುಃಖ ಅನ್ನೋ ಎರಡು ಸಂಸಾರ ಬೆನ್ನತ್ತಾವ ನಾ ಹೇಳತ್ತಾನೆ. ಇವ್ ಒಂದೊಂದು ಮಾಡ್ಕೊಂಡ್ರೆ ಹಾಸಿ ಹೊರಗೆ ಬೀಳತ್ತಾವ.
ನಾವ್ ಬೇರೆ ತಿಳ್ಕೊಂಡೇವ.
ಏ ಹಿಂದ ಸಂಸಾರ ಮಾಡೋದು ಅಟ್ಟ ಸಸಾರ ಅಲ್ಲ.
ಹೆಂಗ್ರಿಪ್ಪ?
ಹಿಂದ ಎಷ್ಟೋ ಮಂದಿ ಸಂಸಾರ ಮಾಡಿ ನಮ್ಮ ಅವದ್ಯಾರ ನೋಡು ತಲೆ ತುಂಬ ಸೆರಗ ಹೊತ್ಕೊಂಡು ಎಷ್ಟು ಚಂದ ಕುಂತಾರು.
ಹಾ, ಕುಂತಾರಲ್ರಿಪ್ಪ. ಇನ್ನೊಂದ್ ತಾಸ
ಹಿಂದ ಇನ್ನೊಂದ್ ತಾಸ ಈಗ ಯಾವ ಧಾರಾವಾಹಿ ಎತ್ತಂಗಿಲ್ಲ, ಅವ್ರು ಬೆಳ್ತಕ ಕೂತಿರ್ತಾರು.
ಕುಂಡ್ತಾರ್ರಿ. ನೋಡುನ್ರಿಪ್ಪ, ನೋಡುನು.
ಹಿಂದ ನಮ್ಮ ಅವದ್ಯಾರು ಅತ್ತೆ ಸ್ವಸ್ಥಾರ ಹಿಂದ ಜಗತ್ತಿನೊಳಗ ಆಗಿ ಭೂಮಿ ಒಳಗ ಕೀರ್ತಿ ಉಳಿಸ್ಯಾರು.
ಉಳ್ಸ್ಯಾರಲ್ರಿಪ್ಪ, ಉಳ್ಸ್ಯಾರು.
ಎಷ್ಟೋ ಮಂದಿ ಸ್ವಸ್ಥ್ಯಾರ್ನ ಅತ್ತಿಗೋಳ ಒದ್ದಾರ ಹಿಂದ.
ಹಾ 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 ಹಾ.
ಆದ ಆ ಸ್ವಸ್ಥ್ಯಾರ ಏನತ್ತಿದ್ರು ಗೊತ್ತೇನ?
ಆತಿಗಳು ಮಾತ್ರ ಏನತ್ತಿದ್ರು?
ಅತ್ತಿ ಒದ್ರಿ ಎಲ್ಲಿ ನಿಮ್ಮ ಕಾಲು ನೋವು ಆತನ್ ತರಿ ಒತ್ತತನ ಒತ್ತತನ ಅಂತಿದ್ರು.
ಅದ ಆಗಿನವ್ರಿ.
ಈಗಿನವ್ರ
ಈಗಿನವ್ರ ಜನ ಕಾಲ ಐತಾರ, ಇದನ್ನ ಮಾಡಂಗಿಲ್ರಿ, ಕುತ್ತಿಗೆನ ಒತ್ತಾರ.
ಏ ಹುಚ್ಚ, ಇಲ್ಲ, ಕುತ್ತಿಗೆ ಒತ್ತುದಲ್ಲ, ಅಂತವ್ರು ಎಲ್ಲ ಮಾಡಿ ಹೋಗ್ಯಾರ ಅಂತೇಳಿ ಇವತ್ತು ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಜಗತ್ತಿನೊಳಗ ಕೀರ್ತಿ ಉಳ್ದದ, ದಾನ ಧರ್ಮ ಅಂತಕ್ಕಂಥದ್ದು ಉಳ್ದದ.
ಹೆಂಗ್ರಿ? ಹೌದ್. ಹೌದು ಹೌದು.
ಅದಕ್ಕೆ ಬಹಳ ಚಂದ ನಮ್ಮ ಗುರು ಹಿರಿಯರು ಈಗಾಗಲೇ ಚೌಕಟ್ಟು ಹಾಕಿ ಕೊಟ್ಟಾರ.
ಹೌದ್.
ಆ ಪ್ರಥಮದೊಳಗ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳನ್ನ ಹೇಳುವುದರೊಂದಿಗೆ ಇವತ್ತ ಎರಡು ವಿಷಯಗಳನ್ನ ಪ್ರತಿಪಾದನೆ ಮಾಡ್ಯಾರ.
ಏನ್ರಿಪ್ಪ ಅದು? ಹೇಳುತ್ತಾ ಹೌದ್.
ಜಗತ್ತಿನೊಳಗ ದಾನ ಶ್ರೇಷ್ಠ ಏನ ಧರ್ಮ ಶ್ರೇಷ್ಠ?
ಹೌದು.
ಆ ನಮ್ಮ ಪಾಲಿಗೆ ಇವತ್ತು ಯಾವದ್ ಹಿಡಿದು ಮಾತಾಡೋದು ಅಂದ್ರೆ ಎಲ್ಲಣ್ಣ ಜಗತ್ತಿನೊಳಗ ದಾನೇ ಶ್ರೇಷ್ಠದ.
ಯಾವದ್ ಹಿಡಿಬೇಕತ್ತೀರಿ? ಆಹಾ.
ಯಾಕಂದ್ರೆ ಎಲ್ಲಣ್ಣ ಶಿವರಾಯ್ ಸರ್ ಅವ್ರಿಗೆ ಹೇಳುದದ ಇವತ್ತು,
ಯಾಕ್ರಿಪ್ಪ? ಹಾ, ಬೆಳತನ.
ಬೆಳತನ ಧರ್ಮ ಅಂದ್ರ ನಡೆಯುವುದದ,
ಧರ್ಮ ಅಂದ್ರೆ ಏನ್ ಮಾಡುದದ?
ಧರ್ಮದಿಂದ ನಡೆಯುವುದದ.